ನಮಸ್ತೆ ಎಲ್ರಿಗೂ, ನಾನು ಪಲ್ಲವಿ. ನಮ್ಮದು ಒಂದು ಇರಲಿ ಅಂತ ನಾನು ಯೂಟ್ಯೂಬಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನೇಮ್ ಬಂದುಬಿಟ್ಟು ಪಲ್ಲವಿ ವ್ಲಾಗ್ಸ್ ಅಂತ. ಸೊ ನಾನು ಈ ವ್ಲಾಗಲ್ಲಿ ನಾನು ಮಾಡೋ ಅಡುಗೆಗಳನ್ನು, ಕೆಲವೊಂದು ಟಿಪ್ಸ್ಗಳನ್ನು, ನನ್ನ ಹಾಬೀಸ್ ಏನು ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ನಾನು ಏನು ವೀಡಿಯೋಸ್ ಶೇರ್ ಮಾಡ್ತೀನಿ ಅದನ್ನು ನೀವು ನೋಡಬೇಕಾ? ಹಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ನನ್ನ ಚಾನಲ್ ಓಪನ್ ಮಾಡಿದಾಗ ಸಬ್ಸ್ಕ್ರೈಬ್ ಬೆಲ್ ಐಕಾನ್ ಕಾಣುತ್ತಲ್ವ, ಅಲ್ಲಿ ಪ್ರೆಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ. ಸೊ ನಾನು ಏನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನಿಮಗೆ ನೋಟಿಫಿಕೇಷನ್ ಬಂದು ನೀವು ಫಸ್ಟ್ ನೋಡ್ಬೋದು. ಸೊ ಹಾಗಾದರೆ ಬನ್ನಿ, ನನ್ನ ಫಸ್ಟ್ ವ್ಲಾಗಲ್ಲಿ ನಾನು ಏನು ಮಾಡೋದು ತೋರಿಸ್ತೀನಿ ಅಂತ ಹೇಳ್ತೀನಿ. ನಾನಿವತ್ತು ಒಂದು ಹೆಲ್ತಿಯಾಗಿರೋ ರೆಸಿಪಿನ ತೋರಿಸ್ತೀನಿ. ಒಣ ದ್ರಾಕ್ಷಿ ಹಣ್ಣಿನಿಂದ ಲೇಹ ಹೇಗೆ ಮಾಡೋದು ಅಂದ್ಬಿಟ್ಟು ಹೇಳ್ತೀನಿ ಇವತ್ತು. ದ್ರಾಕ್ಷಿ ಹಣ್ಣು, ಒಣ ದ್ರಾಕ್ಷಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ? ಸೊ ಅದನ್ನು ದಿನ ನಾವೇನು ತಿಂತಾ ಇರಲ್ಲ, ಬಟ್ ಲೇಹ ಮಾಡಿಕೊಂಡ್ರೆ ನಾವು ದಿನ ಒಂದೊಂದು ಸ್ಪೂನ್ ತಿಂದರೆ ಒಳ್ಳೆಯದು. ಅದನ್ನು ಹೇಗೆ ಮಾಡೋದು, ಏನೇನು ಹಾಕಬೇಕು ಅದಕ್ಕೆ ನೋಡೋಣ ಬನ್ನಿ.
ಸೊ ನಾವು ಫಸ್ಟ್ ಇದಕ್ಕೆ ಒಣ ದ್ರಾಕ್ಷಿ ಹಣ್ಣು, ಆಮೇಲೆ ಬಾದಾಮಿ, ಸ್ವಲ್ಪ ಖರ್ಜೂರ ಸ್ವಲ್ಪ ಹಾಕಿದರೆ ಸಾಕು. ಅದನ್ನೆಲ್ಲ ಚೆನ್ನಾಗಿ ನೆನೆಸ್ಕೊಳ್ಳೋಣ. 1 ಅವರ್ ನೆನೆಸಿದ್ರೆ ಸಾಕು, ಯಾಕಂದರೆ ಗ್ರೈಂಡ್ ಮಾಡುವಾಗ ನೆನೆದ್ರೆ ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅದು. ಸೊ ಲೇಹ ಆಗಿರೋದ್ರಿಂದ ಇದ್ರ ಜೊತೆಗೆ ಸ್ವಲ್ಪ ಹಸಿ ಶುಂಠಿ ಸಣ್ಣದಾಗಿ ಹೆಚ್ಕೊಂಡು ಹಾಕಬೇಕು. ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣಸು. ಇವೆಲ್ಲ ಚಳಿಗಾಲದಲ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ? ಸೊ ಇದನ್ನೆಲ್ಲ ಹಾಕೋಣ, ಸ್ವಲ್ಪ ಸ್ವಲ್ಪ ಸಾಕು. ಆಮೇಲೆ ಇದನ್ನೆಲ್ಲ ಬಂದುಬಿಟ್ಟು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀರು ಹಾಕಬಾರ್ದು, ಹಾಗೆ ರುಬ್ಕೊಬೇಕು. ಆಲ್ರೆಡಿ ನೀರಲ್ಲಿ ನೆನೆಸಿರೋದ್ರಿಂದ ನೀರಿನ ಅಂಶ ಇರುತ್ತೆ. ಸೊ ನೀರು ಬೇಡ, ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು, ಫೈನ್ ಪೇಸ್ಟ್ ಆಗಬೇಕದು. ನೋಡಿ, ತರಿ ಇರಬಾರ್ದು. ಸೊ ಆಮೇಲೆ ಸ್ಟವ್ ಆನ್ ಮಾಡಿಬಿಟ್ಟು ಬಾಣಲೆ ಇಟ್ಟು 1 ಸ್ಪೂನ್ ತುಪ್ಪ ಹಾಕಿ ಸಾಕು, ಜಾಸ್ತಿ ಬೇಡ. ಆಮೇಲೆ ತುಪ್ಪ ಹಾಕಿದ ಮೇಲೆ ನಾವು ರುಬ್ಕೊಂಡಿರೋ ಮಿಶ್ರಣನಷ್ಟು ಬಾಣಲೆಗೆ ಹಾಕೋಣ. ತುಪ್ಪ ಯಾಕೆ ಹಾಕಬೇಕು ಅಂತಂದರೆ ಬಾದಾಮ್ನೆಲ್ಲ ಹಾಕಿರ್ತೀವಲ್ವ, ಸೊ ಅದು ತಳ ಹಿಡಿಯುತ್ತೆ ಬೇಗ. ಸೊ ಅದು ತುಪ್ಪ ಹಾಕ್ಕೊಂಡ್ರೆ ಅಷ್ಟೊಂದು ತಳ ಹಿಡಿಯಲ್ಲ. ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಇರೋಣ. ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಸೌಟಲ್ಲಿ, ಯಾಕೆ ಅಂತಂದರೆ ಬಾದಾಮಿ ಹಾಕಿರೋದ್ರಿಂದ ತಳ ಹಿಡಿದು ಬಿಡುತ್ತೆ ಬೇಗ. ಆಮೇಲೆ ಸ್ವಲ್ಪ ಸಿಹಿ ಅಂಶ ಇರುತ್ತಲ್ಲ ದ್ರಾಕ್ಷಿ ಹಣ್ಣಲ್ಲಿ, ಸೊ ಬಿಡದೇ ಕೈ ಆಡಿಸ್ತಾ ಇರಬೇಕು. ಆಮೇಲೆ ನಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂತ ಅಂದರೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳೋಣ. ಸಿಹಿ ಬೇಡ ಹಾಗೆ ಮಾಡಬೇಕು ಅಂತ ಅಂದರೆ ಬೇಡ, ಬೆಲ್ಲ ಹಾಕೋದು ಬೇಡ. ಸೊ ಸ್ವಲ್ಪ ಸಿಹಿ ಇದ್ರೂ ಚೆನ್ನಾಗಿರುತ್ತೆ. ಸೊ ಇದು ಬೆಲ್ಲನೂ ಹಾಕಿ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇನ್ನೊಂದು 5 ನಿಮಿಷ ಆದಮೇಲೆ ನೀರಿನ ಅಂಶ ಪೂರ್ತಿ ಹೋಗಿ ಡ್ರೈ ಆಗ್ತಾ ಬರುತ್ತೆ. ನೀರಿನ ಅಂಶ ಇದ್ಬಿಟ್ಟು ಲೇಹ ಸ್ವಲ್ಪ ನೀರಾಗಿದ್ಬಿಟ್ರೆ ಬೇಗ ಹಾಳಾಗತ್ತೆ, ನಾವು ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಅದನ್ನು ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಕೈ ಆಡಿಸ್ತಾನೆ ಇರಬೇಕು ಸೌಟಲ್ಲಿ. ನೋಡಿ, ಈಗ ಆಲ್ಮೋಸ್ಟ್ ಅದು ಲೇಹ ಗಟ್ಟಿ ಆಗ್ತಾ ಬಂದಿದೆ. ಈ ಹದದಲ್ಲಿದ್ದರೆ ಸಾಕು. ತುಂಬ ಗಟ್ಟಿ ಆಗಿಬಿಟ್ರು ಕೊನೆಗೆ ಅಂಟಾಗ್ಬಿಡುತ್ತೆ, ಲೇಹ ಥರ ತಿನ್ನೋಕ್ಕಾಗಲ್ಲ. ಇನ್ ಕೇಸ್ ಏನು ಮಾಡೋಕ್ಕಾಗಲ್ಲ, ಗಟ್ಟಿ ಆದರೆ ನಾವು ಅದನ್ನು ಉಂಡೆ ಮಾಡ್ಕೊಬೋದು ಅಷ್ಟೆ, ಅದನ್ನು ತಿನ್ಬೋದು.
ವೇಸ್ಟ್ ಅಂತೂ ಆಗಲ್ಲ. ಸೊ ನೋಡಿ, ಆಲ್ಮೋಸ್ಟ್ ಆಗಿದೆ ಇವಾಗ. ಈ ಹದದಲ್ಲಿ ಇದ್ದರೆ ಸಾಕು. ಸೊ ಇದು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಡಬ್ಬಿನಲ್ಲಿ ಅಥವಾ ಒಂದು ಗಾಜಿನ ಬಾಟಲಲ್ಲಿ ಯಾವ್ದಾದ್ರು ಆಗಿರ್ಬೋದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಒಂದು 15 ಡೇಸ್ 1 ಮಂತ್ ತನಕ ಯೂಸ್ ಮಾಡ್ಬೋದು. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.